ನಮಸ್ಕಾರ. ಅಂದು ಮಹಾತ್ಮ ಗಾಂಧೀಜಿ ಕಂಡ ಕನಸು ಇಂದು ನನಸಾಗಿದೆ ಅಂತ ಹೇಳ್ಬೋದು. ಅದು ನಮ್ಮ ಚಿಕ್ಕಬಳ್ಳಾಪುರಕ್ಕೆ. ಏನಪ್ಪ ವಿಚಾರ ಅಂತಂದರೆ, ನಮ್ಮ ಜರ್ನಿ ಬಂದು ರಾತ್ರಿ 10ರಿಂದ 11 ಗಂಟೆ. ನೋಡಿ, ಚಿಕ್ಕಬಳ್ಳಾಪುರದಲ್ಲಿ ಚದ್ಲಪುರದಿಂದ ಸ್ಟಾರ್ಟ್ ಮಾಡಿದ್ರೆ ಈ ಪಿಳ್ಳೆ ನರಿಗಳು ಮತ್ತು ಗುಳ್ಳೆ ನರಿಗಳು ಬಂದು ಗಾಡಿ ಅಡ್ಡ ದಿಡ್ಡ ಓಡಿಸೋದು, ಆಪೋಸಿಟಲ್ಲಿ ಬರೋದು, ತುಂಬ ತೊಂದರೆ ಕೊಡ್ತಿತ್ತು ಅಲ್ಲಲ್ಲಿ ಅಲ್ಲಲ್ಲಿ ನಿಂತ್ಕೊಂಡು. ಈಗ ಇವೆಲ್ಲ ಕಾಣೆ ಆಗಿದ್ದಾವೆ. ಎಲ್ಲೋದ್ವು ಅಂತ ನೋಡ್ತಾ ಇರಬೇಕಾದ್ರೆ ನಾನು ಕಂಡಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ SP ರವರಾದಂತಹ ಕುಶಾಲ್ ಚೌಕ್ಸಿಯವರ ಕಾರ್ಯವೈಖರಿ. ಇಲ್ಲೇನಪ್ಪ ಅಂತಂದರೆ, ರಾತ್ರಿ 11 ಗಂಟೆ ಆಯಿತು ಅಂದರೆ ಎಲ್ಲ ಪೊಲೀಸರು ತಮ್ಮ ಜನರಿಗೋಸ್ಕರ ಕಾವಲು ಕಾಯ್ತಾ ಇರ್ತಾರೆ. ಯಾವುದೇ ಅವ್ಯವಹಾರ ನಡೆಯಂಗಿಲ್ಲ. 10 ಗಂಟೆ ಆಗಲಿ, 11 ಗಂಟೆ ಆಗಲಿ, 1 ಗಂಟೆ ರಾತ್ರಿಗಾದರೂ ಪೊಲೀಸವರು ಓಡಾಡ್ತಾ ಇರ್ತಾರೆ. ಹಂಗಾಗಿ ಈ ಕುಳ್ಳೆ ನರಿಗಳು, ಪಿಳ್ಳೆ ನರಿಗಳು ಎಲ್ಲ ಮನೆಗಳಲ್ಲಿ, ಗೂಡುಗಳಲ್ಲೇ ಇರ್ತವೆ. ಹಂಗಾಗಿ ನಮ್ಮ ಚಿಕ್ಕಬಳ್ಳಾಪುರ ಜನ ಇವರಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅದೇ ರೀತಿ ಈ ಕಾರ್ಯವೈಖರಿ ಮುಂದುವರಿಸುತ್ತಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕುಶಾಲ್ ಚೌಕ್ಸಿ ಅವರಿಗೆ ಮತ್ತು ಪೊಲೀಸ್ ವೃಂದದವರಿಗೂ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯವರಿಗೂ ವಂದನೆಗಳು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. Thank you.
ಇರೋ ಯಾರು ಮಾತಾಡಕ್ ಹೋಗ್ಬೇಡ್ರಿ. ಯಾರು ಹೊಸಬ್ರು ಬಂದ್ರೆ ಈ ಕಾಲೋನಿನಲ್ಲಿ ಯಾರನ್ನು ಸೇರ್ಸಕ್ ಹೋಗ್ಬೇಡ್ರಿ ಈ ವಟಾರದಲ್ಲಿ, ಅರ್ಥ ಆಯ್ತಾ? ಹೊಸಬರನ್ನ ಸೇರ್ಸಕ್ ಹೋಗ್ಬೇಡಿ. ನಿಮ್ಗೆ ಏನಾರ ತೊಂದರೆ ಆದ್ರೆ 112 ಅಂತೇಳಿ ಒಂದು ನಂಬರ್ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ, ಇಮಿಡಿಯೇಟ್ ಬರ್ತೀರಿ. ಮತ್ತೆ ನನ್ನ ನಂಬರ್ ಹಾಕೊಳ್ಳಿ, 9480802557. ಈ ನಂಬರ್ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಾವು ಬರ್ತೀರಿ. ಯಾರು ಎದುರೋದೇನು ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ನಮ್ಮ ಬೀಟ್ನವರು ರಾತ್ರಿ ಎಲ್ಲಾನು ಬೀಟ್ ಈ ಏರಿಯಾದಲ್ಲಿ.